ಗೋಪಾಲ್ಗೆ ಒಂದು ಖುಷಿಯಾದ ಸಂಸಾರ ಇತ್ತು. ಅವನ್ ಹೆಂಡ್ತಿ ಸುಜಾತ, ಮಗ ಸಜ್ಜನ್ ಮತ್ತೆ ಮಗಳು ಸೇಜಲ್ ಎಲ್ರೂ ತುಂಬಾ ಖುಷಿಯಾಗಿದ್ರು. ಗೋಪಾಲ್ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಎಲೆಕ್ಟ್ರಿಷಿಯನ್ ಆಗಿದ್ದ. ಪಪ್ಪಾ, ಮುಂದಿನ ತಿಂಗ್ಳು ನನ್ ಬರ್ಡೇ ಇದೆ, ನೀವ್ ನನ್ಗೇನ್ ಗಿಫ್ಟ್ ಕೊಡಿಸ್ತೀರಾ?
ನಿನಗೆ ಏನ್ ಬೇಕು ಮಗಳೇ?
ನನ್ಗೆ ಹೊಸ ಚಿನ್ನದ್ ಓಲೆ ಬೇಕಪ್ಪ. ಹೊಸ ಚಿನ್ನದ್ ಓಲೆ ಕೇಳ್ತಾ ಇದ್ದಾಳೆ ದೊಡ್ಡದಾಗೆ. ನಿನ್ಗೆ ಚಿನ್ನದ್ ಬೆಲೆ ಎಷ್ಟು ಅಂತ ಗೊತ್ತಾ?
ಅದ್ರ ಬೆಲೆ ಅವಳಿಗೆ ಯಾಕ್ ಬೇಕು? ಅವಳಪ್ಪ ನಾನಿಲ್ವಾ? ನಾನ್ ನೋಡ್ಕೋತೀನಿ.
ನೀವಿದೇ ರೀತಿ ನಿಮ್ ಮಗಳ್ನ ತಲೆ ಮೇಲ್ ಕೂರ್ಸ್ಕೋಬೇಡಿ. ಯಾವಾಗ್ಲೂ ಹಠ ಮಾಡ್ತಿರ್ತಾಳೆ, ನನಗೆ ಆ ವಸ್ತು ಬೇಕು, ಈ ವಸ್ತು ಬೇಕು ಅಂತ.
ಅದಕ್ಕೇನಂತೆ, ಅವ್ರ ಅಪ್ಪನ್ ತಾನೇ ಅವಳು ಕೇಳ್ತಾ ಇರೋದು.
ನೀವ್ ನಾನ್ ಹೇಳೋ ಮಾತನ್ನ ಕೇಳೋದೇ ಇಲ್ಲ.
ಎಲ್ಲಿವರೆಗೂ ಅವ್ರ ಅಪ್ಪ ಬದುಕಿರ್ತಾನೋ ಅಲ್ಲಿವರೆಗೂ ಅವಳ ಆಸೆನೆಲ್ಲ ಪೂರೈಸ್ತಾ ಇರ್ತಾನೆ.
ಗೋಪಾಲ್ ಎಷ್ಟೆಲ್ಲ ಸಂಪಾದನೆ ಮಾಡ್ತಿದ್ನೋ ತನ್ನ ಮಕ್ಳ ಇಚ್ಛೆ ಪೂರ್ತಿ ಮಾಡೋದಕ್ಕೆ ಖರ್ಚ್ ಮಾಡ್ತಿದ್ದ. ಸುಜಾತ ಯಾವಾಗ್ಲೂ ತನ್ ಗಂಡನ್ಗ್ ಹೇಳ್ತಾ ಇದ್ಲು, ದಯವಿಟ್ಟು ದುಡ್ಡನ್ನ ಉಳ್ಸಿ ಅಂತ. ನೀವು ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ದುಡ್ಡನ್ನ ಉಳ್ಸೋದ್ ಕಲೀರಿ.
ಏಯ್, ಉಳ್ತಾಯ ಯಾಕೆ ಮಾಡ್ಬೇಕು? ದುಡ್ಡಿದೆ ತಾನೇ, ಆಸೆಗಳನ್ನ ಪೂರೈಸ್ಕೊಳ್ತಾ ಇರ್ಬೇಕು.
ನಾವು ಭವಿಷ್ಯದ್ ಬಗ್ಗೆನೂ ಯೋಚ್ನೆ ಮಾಡ್ಬೇಕು. ಭವಿಷ್ಯದಲ್ಲಿ ಏನಾಗತ್ತೆ ಅಂತ ಯಾರಿಗ್ ಗೊತ್ತಿದೆ ಹೇಳಿ?
ಭವಿಷ್ಯದಲ್ಲಿ ಏನಾದ್ರೂ ಆಗ್ಬೋದು, ಆದ್ರೆ ನನಗ್ ಗೊತ್ತಿರೋದಿಷ್ಟೇ, ಜೀವನದಲ್ಲಿ ಯಾವ್ದಕ್ಕೂ ತೊಂದರೆ ಆಗದೆ ಆರಾಮಾಗಿ ಬದುಕ್ಬೇಕು. ಭವಿಷ್ಯದ ಬಗ್ಗೆ ಯಾರಿಗಾದ್ರೂ ಏನ್ ಗೊತ್ತು?
ಗೋಪಾಲ್ ಯಾವಾಗ್ಲೂ ಸುಜಾತ ಹೇಳೋ ಮಾತನ್ನ ಕೇಳ್ತಾನೇ ಇರ್ಲಿಲ್ಲ. ಹೀಗೆ ಒಂದ್ ವರ್ಷ ಕಳ್ದ್‌ಹೋಯ್ತು. ಗೋಪಾಲ್ ಒಂದ್ ಬಿಲ್ಡಿಂಗ್ನ ವೈರಿಂಗ್ ಕೆಲ್ಸ ಮಾಡ್ತಾ ಇದ್ದ. ಆಗ ಅವ್ನ್ಗೆ ಜೋರಾಗ್ ಶಾಕ್ ಹೊಡ್ಯತ್ತೆ. ಗೋಪಾಲ್ನ ಒಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡ್ತಾರೆ. ಎಷ್ಟೋ ದಿನ ಐಸಿಯುನಲ್ಲಿ ಇದ್ಮೇಲೆ ಅವನು ಸತ್ ಹೋಗ್ತಾನೆ. ಅವನ್ ಕುಟುಂಬ ಈಗ ದುಃಖದಲ್ಲಿ ಮುಳುಗ್ಹೋಗಿತ್ತು. ಗೋಪಾಲ್ಗೆ ಒಬ್ಬ ದೊಡ್ಡಣ್ಣ ಇದ್ದ, ಮುಕುಂದ್ ಅಂತ. ತನ್ ತಮ್ಮ ಸತ್ತಂತ ಸುದ್ದಿ ಕೇಳಿದ್ ಕೂಡ್ಲೇ ಆ ಕೂಡ್ಲೇ ತನ್ನ ತಮ್ಮನ ಹೆಂಡ್ತಿ ಮಕ್ಳ ಹತ್ರ ಓಡ್ಬರ್ತಾನೆ. ಮುಕುಂದ್ ಈ ಕೆಟ್ಟ ಸಮಯದಲ್ಲಿ ಇಡೀ ಕುಟುಂಬಕ್ಕೆ ಆಸರೆ ಆಗ್ ನಿಲ್ತಾನೆ. ಅಣ್ಣ, ಈಗ ನೀವೇ ನಮ್ಗೆ ಆಧಾರ ಅಣ್ಣ. ಯಾರಿಗ್ ಗೊತ್ತಿತ್ತು ಇವ್ರು ಇಷ್ಟ್ ಬೇಗ ನಮ್ಮನ್ ಬಿಟ್ ಹೋಗ್ತಾರೆ ಅಂತ. ಸುಜಾತಾಳ ಈ ಮಾತು ಮುಕುಂದ್ ಹೆಂಡ್ತಿಗೆ ಸಹಿಸ್ಕೊಳ್ಳೋದಕ್ಕಾಗ್ಲಿಲ್ಲ. ಅವ್ರಿಬ್ರು ವಾಪಸ್ ಮನೆಗ್ ಹೋದಾಗ ಹೇಮಾ ಮುಕುಂದ್ ಮೇಲೆ ಹಾರ್ಬೀಳ್ತಾಳೆ. ಅಷ್ಟು ಮುಂದೆ ಹೋಗೋ ಅಂತ ಅಗತ್ಯ ಏನ್ರೀ ಇತ್ತು ನಿಮ್ಗೆ?
ಏನ್ ಮಾತಾಡ್ತಾ ಇದ್ಯಾ? ಗೋಪಾಲ್ ನನ್ನ ಸ್ವಂತ ತಮ್ಮ ಆಗಿದ್ದ.
ಇದಾನೆ ಅಲ್ಲ ಇದ್ದ. ಅವನು ನಿಮ್ಗೋಸ್ಕರ ಇಲ್ಲಿವರ್ಗೂ ಏನಾದ್ರೂ ಮಾಡಿದನಾ? ನಿಮ್ಗೆ ಅಂತ ಏನಾದ್ರೂ ಕೊಟ್ಟಿದನಾ? ಯಾವತ್ತಾದ್ರೂ ಏನಾದ್ರೂ ಕೊಟ್ಟಿದ್ರೆ ಹೇಳಿ ನನ್ಗೆ.
ಅಯ್ಯೋ, ಅವನ್ ಏನೇ ಮಾಡಿರ್ಬೋದು, ಮಾಡ್ದೇನೂ ಇರ್ಬೋದು, ಆದ್ರೆ ಅವನು ಪ್ರಪಂಚದಲ್ಲೇ ಇಲ್ಲ ಈಗ. ನಾನು ಅವನ್ ಕುಟುಂಬನೂ ನೋಡ್ಕೊಳ್ಳೇಬೇಕಾಗುತ್ತೆ.
ಏನೂ ಅಗತ್ಯ ಇಲ್ಲ. ನಿಮ್ಗೆ ಅಂತ ಒಂದು ಕುಟುಂಬ ಇಲ್ವಾ? ನೀವು ಬೇರೆ ಕುಟುಂಬದ ಬಗ್ಗೆ ಕಾಳಜಿ ತೋರಿಸ್ತಾ ಇದ್ರೆ ಆಗ ನನ್ನ ಮಕ್ಳು ಯಾರನ್ನ ಕೇಳ್ಕೊಂಡು ಎಲ್ಲಿಗ್ ಹೋಗ್ಬೇಕು ಹೇಳಿ ನೋಡೋಣ. ನನಗದನ್ನೆಲ್ಲ ಸಹಿಸ್ಕೊಳಕ್ಕಾಗಲ್ಲ.
ಅಲ್ಲ ಹೇಮಾ, ಸ್ವಲ್ಪ ನನ್ ಮಾತ್ನ ಅರ್ಥ ಮಾಡ್ಕೋ.
ನನಗೆಲ್ಲ ಅರ್ಥ ಆಗತ್ತೆ. ಈಗ ಪ್ರಪಂಚ ಬದ್ಲಾಗಿದೆ. ಸ್ವಲ್ಪ ದಿನ ಅವ್ರ ಮನೆಗ್ ಹೋಗ್ತಾ ಇರಿ, ಆಮೇಲೆ ನಿಧಾನ್ವಾಗೆ ಅಲ್ಲಿಗ್ ಹೋಗೋದನ್ನ ಬಿಟ್ಬಿಡಿ. ಅರ್ಥ ಆಯ್ತಾ? ಜೀವ್ನ ಪೂರ್ತಿ ಅವ್ರನ್ನ ನೋಡ್ಕೊಳಕ್ಕಾಗತ್ತಾ?
ಇದೆಲ್ಲ ನನಗ್ ಸರಿ ಬರ್ತಾ ಇಲ್ಲ.
ಅದೇನಾದ್ರೂ ಆಗ್ಲಿ, ನಾನ್ ಏನ್ ಹೇಳ್ತೀನೋ ನೀವದನ್ನ ಹಾಗೆ ಮಾಡ್ಬೇಕಷ್ಟೇ. ಮುಕುಂದ್ಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಹೇಮಾ ಮಾತನ್ನ ಕೇಳ್ಲೇಬೇಕಾಯ್ತು. ಸ್ವಲ್ಪ ತಿಂಗ್ಳ ತನಕ ಮುಕುಂದ್ ಸುಜಾತಾಗೆ ದುಡ್ಡು ಕೊಡ್ತಾ ಇದ್ದ ಮನೆ ಖರ್ಚಿಗೆ. ನಿಧಾನ್ವಾಗೆ ಒರ್ಸೆ ಶುರು ಮಾಡ್ದ. ಸುಜಾತ, ನಿನಗ್ ಗೊತ್ತೇ ಇದೆ ಇತ್ತೀಚೆಗೆ ಏನ್ ಪರಿಸ್ಥಿತಿ ಇದೆ ಅಂತ. ಇವ್ರ್ ಸಂಬ್ಳ ಕೂಡ ಕಮ್ಮಿ ಆಗಿದೆ. ಮುಂದೆ ಹೇಗ್ ಮನೆ ನಡ್ಸೋದು ಅಂತ ಗೊತ್ತೇ ಆಗ್ತಾ ಇಲ್ಲಮ್ಮ. ಈಗ ಆ ದೇವ್ರೇ ನಮ್ ಕುಟುಂಬಗಳ್ನ ಕಾಪಾಡ್ಬೇಕಷ್ಟೇ. ಈ ಮಾತಿನ್ ಮುಂದೆ ಸುಜಾತ ತಾನೇ ಏನ್ ಹೇಳ್ತಾಳೆ? ವಾಪಸ್ ಅವಳು ಮನೆಗ್ ಹೋಗಿ ತನ್ನ ಇಬ್ರೂ ಮಕ್ಳಿಗೆ ಈ ವಿಷ್ಯನ ಹೇಳ್ತಾಳೆ. ಈಗ ನನ್ಗನ್ಸತ್ತೆ ನಾನೇ ಏನಾದ್ರೂ ಕೆಲ್ಸ ಮಾಡ್ಬೇಕು ಅಂತ. ಇಲ್ಲಾಂದ್ರೆ ನಮ್ಮನೆ ಹೇಗ್ ನಡ್ಯೋದು?
ಇಲ್ಲ ಅಮ್ಮ, ನಾನ್ ಕೆಲ್ಸ ಮಾಡ್ತೀನಿ.
ನೀನ್ ಓದೋದಿನ್ನೂ ಬಾಕಿ ಉಳ್ದಿದೆ ಸಾಜನ್. ನೀನ್ ಕೆಲ್ಸಕ್ ಹೇಗ್ ಹೋಗ್ತ್ಯಾ?
ಯಾವುದೋ ಒಂದು ದಾರಿ ಇದ್ದೇ ಇರುತ್ತಮ್ಮ, ನೀವು ಚಿಂತೆ ಮಾಡಬೇಡಿ.
ಸಜನ್ ಕೆಲ್ಸ ಹುಡ್ಕೋದಿಕ್ಕೆ ಶುರು ಮಾಡ್ತಾನೆ. ಅವನಿಗೆ ಕಾಲ್ ಸೆಂಟರಲ್ಲಿ ನೈಟ್ ಶಿಫ್ಟ್ ಕೆಲ್ಸ ಸಿಗತ್ತೆ. ಅವನು ಹಗ್ಲಲ್ಲಿ ಕಾಲೇಜ್ಗೆ ಹೋಗ್ತಿದ್ದ, ನೈಟ್ ಕೆಲ್ಸಕ್ ಹೋಗ್ತಿದ್ದ. ಕಾಲ್ ಸೆಂಟರಲ್ಲಿ ಅವನಿಗೆ ಇಪ್ಪತ್ ಸಾವಿರ ರೂಪಾಯಿ ಸಂಬಳ ಸಿಗ್ತಿತ್ತು. ಅವನು ಆ ಪೂರ್ತಿ ದುಡ್ಡನ್ನ ತನ್ನ ತಾಯಿಗ್ ಕೊಟ್ಟ.
ಅಮ್ಮ, ನೀವೇ ಯೋಚನೆ ಮಾಡಿ ಈ ದುಡ್ಡನ್ನ ಏನ್ ಮಾಡ್ಬೇಕು ಅಂತ.
ಸುಜಾತ ತುಂಬಾ ಬುದ್ಧಿವಂತೆ. ಅವಳು ಆ ದುಡ್ಡಲ್ಲಿ ಸ್ವಲ್ಪ ದುಡ್ಡನ್ನ ಮನೆಗ್ ಖರ್ಚು ಮಾಡ್ತಿದ್ಲು, ಇನ್ನೊಂದ್ ಸ್ವಲ್ಪ ಉಳಿಸ್ತಾ ಇದ್ಲು. ಒಂದು ವರ್ಷ ಕಳ್ದ್ಹೋಯ್ತು. ಈಗಾಗ್ಲೇ ಸುಜಾತ ಸಾಕಷ್ಟು ದುಡ್ಡನ್ನ ಉಳ್ಸಿದ್ಲು. ಇನ್ನೊಂದ್ ಕಡೆ ಸಜ್ಜನ್ ತಲೆನಲ್ಲಿ ಬಿಸ್ನೆಸ್ ಓಪನ್ ಮಾಡೋ ಪ್ಲಾನ್ ಅನ್ನ ಅವ್ರ ಅಮ್ಮನ ಹತ್ರ ಮಾತಾಡ್ತಾನೆ.
ಅಮ್ಮ, ನಾನು ಯೋಚನೆ ಮಾಡ್ತಾ ಇದ್ದೀನಿ ಒಂದು ಬಿಸ್ನೆಸ್ ಓಪನ್ ಮಾಡಬೇಕು ಅಂತ.
ಎಂತ ಬಿಸ್ನೆಸ್ಸು?
ಸೀರೆಗಳ ವ್ಯಾಪಾರ. ನನಗೆ ಪೂರಾ ಬಿಸ್ನೆಸ್ ಅರ್ಥ ಆಗಿದೆ. ಅಂಗಡಿ ಎಲ್ಲಿ ಮಾಡಬೇಕು ಅದು ಕೂಡ ನನಗೆ ಗೊತ್ತಿದೆ.
ಒಳ್ಳೆ ವಿಷ್ಯನಪ್ಪ.
ನಾವು ಎಲ್ಲಾದ್ರೂ ಒಂದ್ ಎರಡು ಲಕ್ಷ ರೂಪಾಯಿನ ವ್ಯವಸ್ಥೆ ಮಾಡಬೇಕು ಅಷ್ಟೇ.
ಸರಿ, ನಾಳೆ ಬ್ಯಾಂಕಿಗ್ ಹೋಗಿ ತಗೊಂಡ್ ಬರೋಣ.
ಆದ್ರೆ ಅಮ್ಮ, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತಮ್ಮ?
ನಿಂದೇನೆ ಕಣೋ, ನೀನ್ ತಂದ್ಕೊಡೋ ದುಡ್ಡನ್ನ ಸ್ವಲ್ಪ ಸ್ವಲ್ಪ ಉಳ್ಸಿ ನಾನು ಎಫ್ ಡಿ ಮಾಡ್ತಾ ಇದ್ದೆ. ಈಗ ನಿನ್ಗ್ ಅಗತ್ಯ ಇದೆಯಲ್ಲ, ಬ್ಯಾಂಕಿಗ್ ಹೋಗಿ ತಗೊಂಡ್ಬರೋಣ ಬಿಡು. ಮಾರ್ನೇ ದಿನ ಅಮ್ಮ ಮಗ ಬ್ಯಾಂಕಿಗ್ ಹೋಗಿ ದುಡ್ಡನ್ನ ತಗೊಂಡ್ಬರ್ತಾರೆ. ಸುಜಾತ ಆ ದುಡ್ಡಲ್ಲಿ ಒಂದು ಅಂಗಡಿನ ಓಪನ್ ಮಾಡ್ತಾಳೆ. ಆವತ್ತಿಂದ ಅವ್ರ ಅದೃಷ್ಟನೇ ಬದ್ಲಾಗೋಗತ್ತೆ. ಅಂಗಡಿನಲ್ಲಿ ಚೆನ್ನಾಗ್ ವ್ಯಾಪಾರ ಆಗ್ತಿರತ್ತೆ. ಹಾಗಾಗಿ ಇಡೀ ಕುಟುಂಬ ಅದೇ ಅಂಗಡಿಲ್ ಕೆಲ್ಸ ಮಾಡ್ತಿರ್ತಾರೆ. ನೋಡ್ತಾ ನೋಡ್ತಾ ಒಂದ್ ಅಂಗಡಿ ಎರಡಾಗತ್ತೆ, ಎರಡ್ರಿಂದ ನಾಲ್ಕಾಗೋಯ್ತು. ಸ್ವಲ್ಪ ವರ್ಷಗಳಲ್ಲೇ ಸುಜಾತ ಕುಟುಂಬ ಶ್ರೀಮಂತ ಕುಟುಂಬ ಆಯ್ತು. ಒಂದು ದಿನ ಏನಾಯ್ತು ಅಂದ್ರೆ, ಹೇಮಾ ಸುಜಾತ ಹತ್ರ ಅಳ್ಕೊಂಡ್ ಬರ್ತಾಳೆ. ಏನಾಯ್ತಕ್ಕ? ಅವ್ರಿಗೆ ಆಕ್ಸಿಡೆಂಟ್ ಆಗೋಗಿದೆ. ಅವ್ರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೀವಿ. ಅವ್ರನ್ನ ತೋರ್ಸೋದಿಕ್ಕೆ ಹತ್ತು ಲಕ್ಷ ರೂಪಾಯಿ ಬೇಕು. ನೀವು ಚಿಂತೆ ಮಾಡ್ಬೇಡಿ ಅಕ್ಕ. ಸುಜಾತ ರೂಮ್ ಒಳಗಡೆ ಹೋಗಿ ತಿಜೋರಿಯಿಂದ ದುಡ್ಡನ್ನ ತೆಗಿತಾ ಇರ್ತಾಳೆ. ಅಮ್ಮ, ಏನ್ ಅಗತ್ಯ ಇದೆ ಅಷ್ಟು ದುಡ್ಡು ಕೊಡೋದಿಕ್ಕೆ? ಅಗತ್ಯ ಇದ್ಯಮ್ಮ, ಅವರು ನಿನ್ನ ದೊಡ್ಡಪ್ಪ. ಹಾ, ದೊಡ್ಡಪ್ಪನೇ ಸರಿ, ಆದ್ರೆ ಮೋಸ್ಕಾರ. ನಮಗೆ ಅವ್ರ ಅಗತ್ಯ ಇದ್ದಾಗ ಎಲ್ ಹೋಗಿದ್ರು ಅವ್ರು? ಅದು ಅವ್ರ್ ಕರ್ಮ ಸೇಜಲ್, ನಾವು ಅವ್ರ್ ಥರನೇ ನಡ್ಕೊಳಬಾರ್ದು. ಹೊರ್ಗಡೆ ನಿಂತಿದ್ದಂತ ಹೇಮಾ ಎಲ್ಲಾನೂ ಕೇಳಿಸ್ಕೊತಾಳೆ. ಸುಜಾತ ಹೊರ್ಗಡೆ ಬರ್ತಾಳೆ, ಅವ್ರಕ್ಕನ್ಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತಾಳೆ. ಹೇಮನ್ಗೆ ಅವಳ ಮಾತು ನೆನ್ಪಾಗತ್ತೆ. ಸುಜಾತನ್ ಕಾಲಿಗ್ ಬೀಳ್ತಾಳೆ.
ನನ್ನನ್ನ ಕ್ಷಮಿಸ್ಬಿಡು ಸುಜಾತ, ನಿನಗ್ ಕಷ್ಟ ಇದ್ದಾಗ ನಾನ್ ನಿನಗ್ ಸಹಾಯ ಮಾಡ್ಲಿಲ್ಲ. ಆದ್ರೆ ನನಗ್ ಕಷ್ಟ ಇದ್ದಾಗ ನೀನ್ ನನಗ್ ಸಹಾಯ ಮಾಡ್ತಿದ್ಯಾ. ನನ್ನ ಕ್ಷಮಿಸ್ಬಿಡು. ಅಕ್ಕ, ಆಗಿದ್ದೆಲ್ಲ ಆಗ್ಹೋಯ್ತು. ಈಗ ನೀವು ಮೊದ್ಲು ಹಾಸ್ಪಿಟಲ್ಗ್ ಹೋಗಿ, ನಾನು ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗ್ ಬರ್ತೀನಿ. ಸುಜಾತ ಕೊಟ್ಟಂತ ದುಡ್ಡಲ್ಲಿ ಮುಕುಂದ್ಗೆ ಚಿಕಿತ್ಸೆ ಕೊಡಿಸ್ತಾಳೆ. ಸುಜಾತ ಕೊಟ್ಟಂತ ದುಡ್ಡಿಂದ ಇವತ್ತು ಅವನು ಬದುಕಿದ್ದ. ಹೇಮಾ ಮತ್ತೆ ಮುಕುಂದ್ಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಹೇಮಾ ಮತ್ತೆ ಮುಕುಂದ್ ತರ ನೆಂಟ್ರು ಪ್ರತಿಯೊಂದು ಪರಿವಾರದಲ್ಲೂ ಇರ್ತಾರೆ. ಆದ್ರೆ ಸುಜಾತ ಥರ ಒಳ್ಳೆ ಕುಟುಂಬದೋರು ಎಲ್ಲಾರ್ ಹಣೆನಲ್ಲಿ ಬರ್ದಿರಲ್ಲ. ಒಂದೂರಲ್ಲಿ ರವೀನಾ ತನ್ನ ಅಪ್ಪ ಅಮ್ಮನ್ ಜೊತೆ ವಾಸ ಮಾಡ್ತಿದ್ಲು. ರವೀನಾ ಅಪ್ಪ ತುಂಬಾ ದೊಡ್ಡ ಬಿಸ್ನೆಸ್ ಮನ್ ಆಗಿದ್ದ. ರವೀನಾ ಶ್ರೀಮಂತ್ರ ಮನೆ ಹುಡುಗಿ ಆಗಿದ್ಲು. ಹಾಗಾಗಿ ಅವಳ ಓದು ಊರಲ್ಲೇ ದೊಡ್ಡ ಸ್ಕೂಲು ಮತ್ತೆ ಕಾಲೇಜಲ್ಲಾಗಿತ್ತು. ಆದ್ರೆ ಅವರ ಚಿಕ್ಕಪ್ಪ ಹಳ್ಳಿನಲ್ಲೇ ಇದ್ಕೊಂಡು ಹೊಲದ್ ಕೆಲ್ಸ ಮಾಡ್ತಾ ಇದ್ರು. ಅವ್ರಿಗೂ ಒಬ್ಳು ಮಗಳಿದ್ಲು. ಅವಳ ಹೆಸರು ಸಿಮ್ರನ್ ಅಂತ. ಅವಳು ಓದಿದ್ದು ಹಳ್ಳಿನಲ್ಲೇ. ರವೀನಾ ಓದು ಪೂರ್ತಿ ಆಗೋಗಿತ್ತು. ಈಗ ಅವಳಿಗೆ ಮದ್ವೆ ಫಿಕ್ಸ್ ಆಗಿತ್ತು. ಅದಕ್ಕೆ ಅವಳು ಹಳ್ಳಿಯಿಂದ ಒಂದು ತಿಂಗಳು ಮುಂಚೆನೆ ಸಿಮ್ರನ್ನ ಕರ್ಸ್ಕೊಂಡಿರ್ತಾಳೆ, ಯಾಕಂದ್ರೆ ಮನೆ ಕೆಲ್ಸ ನೋಡ್ಕೊಳ್ಳೋದಿಕ್ಕೆ. Simran, you are most welcome in our luxury house. ಓ, ನಿನಗೆ ಅರ್ಥ ಆಗಿಲ್ಲ ಅನ್ಸತ್ತೆ. ನಾನ್ ಹೇಳಿದ್ದೇನಂದ್ರೆ ನಮ್ಮ ದೊಡ್ಡ ಮನೆಗೆ ನಿನ್ಗೆ ಸ್ವಾಗತ ಅಂತ. Thank you ಅಕ್ಕ. ಹಾ ಹಾ ಖಂಡಿತ. ಈಗ ನೀನ್ ಬಂದಿದ್ಯಲ್ಲ, ಎಲ್ಲಾನೂ ಕಲ್ತ್ಕೋತೀಯ ಬಿಡು. ಹೇಗೂ ನೀನು ಹಳ್ಳಿನಲ್ಲಿ ಇಂಗ್ಲಿಷ್ ಅಂತೂ ಕಲ್ತಿರಲ್ಲ. ನಿಮ್ಮಪ್ಪ ನಿನ್ನನ್ನ ಸರ್ಕಾರಿ ಸ್ಕೂಲಲ್ಲಿ ಓದ್ಸಿರೋದಲ್ವಾ? ಅಕ್ಕ, ಹಳ್ಳಿನಲ್ಲಿ ಸರ್ಕಾರಿ ಸ್ಕೂಲೇ ಅಲ್ವಾ ಇರೋದು? ಹಾ ಹಾ, ನನಗರ್ಥ ಆಯ್ತು. ಪ್ರೈವೇಟ್ ಸ್ಕೂಲ್ಗ್ ಹೋಗಕ್ಕೆ ನಿಮ್ಗೆ ಯೋಗ್ಯತೆ ಎಲ್ಲಿದೆ ನನಗ್ ಗೊತ್ತಿಲ್ವಾ? ಅಕ್ಕ, ಒಳಗ್ ಹೋಗೋಣ್ವಾ? ಆ ಹಾ, ಖಂಡಿತ. ರವೀನಾ ಸಿಮ್ರನ್ನ ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ಸಿಮ್ರನ್ ಬಡವ್ರಾಗಿರೋದ್ರಿಂದ ಅವಳಿಗೆ ಸಿಕ್ಕಾಪಟ್ಟೆ ಬೈತಾಳೆ. ಸಿಮ್ರನ್ ಇಲ್ಲಿ ಇಡೀ ದಿನ ಕೆಲ್ಸ ಮಾಡ್ತಾ ಇದ್ಲು. ಜೊತೆಗೆ ಅವ್ರ ಹತ್ರ ಬೈಸ್ಕೋತಾ ಇದ್ಲು. ಅದಕ್ಕೆ ಸಿಮ್ರನ್ಗೆ ಇವತ್ತು ಅಳು ಬಂದೇ ಬಿಡ್ತು. ಅಪ್ಪ ನನ್ನನ್ನ ಎಲ್ಲಿಗ್ ಕಳ್ಸಿದಾರೆ, ಮತ್ತೆ ಅಮ್ಮ ಹೇಳಿದಾರೆ ಯಾರ್ಗೂ ಉಲ್ಟಾ ಜವಾಬ್ ಕೊಡ್ಬೇಡ ಅಂತ. ಆದ್ರೆ ಈ ರವೀನಾ ತನ್ನ ಹದ್ದನ್ನ ಮೀರ್ಬಿಟ್ಟಿದಾಳೆ. ಅಯ್ಯೋ ದೇವ್ರೆ, ನನ್ನನ್ ಯಾಕೆ ಇಷ್ಟೊಂದು ಬಡವಳನ್ನಾಗ್ ಮಾಡ್ದೆ? ನನ್ನ ಅಕ್ಕ ಕೂಡ ನನ್ನ ತಮಾಷೆ ಮಾಡ್ತಾಳೆ. ಆಗ ಹೊರಗಡೆಯಿಂದ ರವೀನಾ ಬರ್ತಾಳೆ. ಸಿಮ್ರನ್, ಈಗ ನೀನು ಬ್ಯುಸಿ ಆಗಿದ್ಯಾ? ಇಲ್ಲ ಇಲ್ಲ ಅಕ್ಕ, ನಾನ್ ಖಂಡಿತ ಬ್ಯುಸಿ ಇಲ್ಲ, ನಾನ್ ಫ್ರೀಯಾಗೇ ಇದ್ದೀನಿ. ಸರಿ, ಹಾಗಾದ್ರೆ ಮಾರ್ಕೆಟ್ಗೆ ಹೋಗೋಣ ಬಾ, ನನ್ನ ಫ್ರೆಂಡ್ಸು ಬರ್ತಾ ಇದ್ದಾರೆ, ಒಳ್ಳೆ ಬಟ್ಟೆ ಹಾಕೋ. ಅಕ್ಕ, ನನ್ ಹತ್ರ ಸೆಲ್ವಾರ್ ಸೂಟ್ಸೇ ಇರೋದು, ಇದನ್ ಬಿಟ್ಟು ನಾನ್ ಬೇರೆ ಏನ್ ಹಾಕೊಳ್ಳಿ? ಅರೆ ಯಾರ್, ನೀವ್ ಹಳ್ಳಿ ಜನ ಇದೀರಲ್ಲ, ಅದೇನು ಅಂತ ಬಟ್ಟೆ ಹಾಕೋತಿರೋ? ಸರಿ ಬಿಡು, ಈಗ ಅದನ್ನೇ ಹಾಕೋ, ನಾನ್ ಹೊರ್ಗಡೆ ನಿನ್ಗೋಸ್ಕರ ಟಾಪ್ ಕೊಡಿಸ್ತೀನಿ. ರವೀನಾ ಸಿಮ್ರನ್ನ ಕರ್ಕೊಂಡು ಮಾರ್ಕೆಟ್ಗೆ ಶಾಪಿಂಗ್ಗೆ ಅಂತ ಹೋಗ್ತಾಳೆ. ರವೀನಾ ಸಿಮ್ರನ್ನ ಕರ್ಕೊಂಡು ಎಲ್ಲದಕ್ಕಿಂತ ಮುಂಚೆ ಲೆಹೆಂಗಾ ಅಂಗಡಿಗೆ ಹೋಗ್ತಾಳೆ.
ನನ್ಗಂತೂ ಈ ಲೆಹೆಂಗಾ ಇಷ್ಟ ಆಯ್ತು. ಇದ್ರ ಬೆಲೆ ಪೂರ್ತಿ ಇಪ್ಪತ್ತೈದು ಸಾವಿರ. ಹೌದಕ್ಕ, ಇದನ್ನ ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಹಾ ಹಾ, ಆದ್ರೆ ನೀನಿದ್ರ ಕನಸ್ ಕಾಣ್ಬೋದು ಅಷ್ಟೇ. ಯಾಕಂದ್ರೆ ನಿನ್ ಮದ್ವೆ ಹಾಕೊಂಡಿರೋ ಬಟ್ಟೆಲೇ ಆಗತ್ತೆ. ನಡಿಯಕ್ಕ, ಬೇರೆ ಎಲ್ಲಾದ್ರೂ ಹೋಗೋಣ. ಅಯ್ಯೋ, ಇದು ನನ್ ಮದ್ವೆ ಶಾಪಿಂಗ್ ನಡೀತಾ ಇರೋದು. ಹೀಗ್ ನಡಿಯತ್ತಾ? ಹೀಗ್ ಬಂದು ಹೀಗ್ ಹೋಗೋಕೆ? ಈ ಊರಿನ ದೊಡ್ಡ ಬಿಸ್ನೆಸ್ ಮಗಳು ರವೀನಾ ಮದ್ವೆ ಆಗ್ತಾ ಇರೋದು, ಹಳ್ಳಿ ರೈತನ್ ಮಗಳ್ದಲ್ಲ. ಅಕ್ಕ, ಪ್ರತಿ ಒಂದ್ ಮಾತಿಗೂ ನಮ್ಮಪ್ಪನ್ಗ್ ಯಾಕ್ ಅವಮಾನ ಮಾಡ್ತೀಯ ನೀನು? ಓ, ಮಗುಗೆ ಬೇಜಾರಾಯ್ತಾ? ಸಾರಿ ಪುಟ್ಟ, ನನಗ್ ಗೊತ್ತೇ ಇರ್ಲಿಲ್ಲ ನಿಮ್ಮಪ್ಪನ್ ಹತ್ರ ಮರ್ಸಿಡೀಸ್ ಇದೆ ಅಂತ. ನಾನ್ ಏನೇನೋ ಹೇಳ್ಬಿಟ್ಟೆ. ಆಯ್ತಾಯ್ತು, ನಡಿ ಈಗ. ಬಾ ಬಾ, ನಾನ್ ನಿನಗೂ ಬಟ್ಟೆ ಕೊಡಿಸ್ತೀನಿ. ಇಲ್ಲಾಂದ್ರೆ ನನ್ ಫ್ರೆಂಡ್ಸ್ ಬಂದ್ಬಿಡ್ತಾರೆ ಅಷ್ಟೇ. ಬೇಡ, ನನ್ಗೆ ಯಾರು ಏನು ಕೊಡ್ಸೋದ್ ಬೇಕಾಗಿಲ್ಲ. ಸರಿ ಬಿಡು, ನಿನಗೇನು ಬೇಕಾಗಿಲ್ಲ ಅಂದ್ರೆ ನನ್ನ ಬೇರೆ ಶಾಪಿಂಗ್ನ ಮುಗಿಸ್ಕೋತೀನಿ. ನನ್ಗೇನು ಬೇಜಾರಾಗಲ್ಲ. ತಗೋ ಈ ಬ್ಯಾಗನ್ನ ಹಿಡ್ಕೋ ನೀನೀಗ. ಸಿಮ್ರನ್ ಲೆಹೆಂಗಾ ಬ್ಯಾಗನ್ನ ಹಿಡ್ಕೊಂಡು ಸುಮ್ನೆ ಅವಳ ಹಿಂದೆ ಹೋಗ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ರವೀನಾ ಫ್ರೆಂಡ್ಸ್ ಇಬ್ರು ಬರ್ತಾರೆ. ಅವ್ರು ತುಂಬಾ ಹೊತ್ತಿನ ತನಕ ಮಾತಾಡ್ತಾ ನಿಂತ್ಕೋತಾರೆ. ಆಗ ಅವ್ರ ಫ್ರೆಂಡ್ಸಲ್ಲಿ ಒಬ್ಳು ಹೇಳ್ತಾಳೆ, ರವೀನಾ, ಇವಳು ಯಾರು? ಯಾರ್ ನೀವಿದ್ದೀರಲ್ಲ, ನೋಡಿದ್ರೆ ಗೊತ್ತಾಗಲ್ವಾ ನಿಮ್ಗೆ? ಅವಳ್ ಬಟ್ಟೆನ ನೋಡು, ನಮ್ಮನೆ ಕೆಲಸದವಳು, ಜೊತೆಲ್ ಕರ್ಕೊಂಡ್ ಬಂದೆ ನನ್ಗೆ ಹೆಲ್ಪ್ ಆಗ್ಲಿ ಅಂತ. ಹಾ ಯಾರ್, ಕೆಲಸದವ್ರಿದ್ರೆ ಎಲ್ಲ ಕೆಲ್ಸ ಎಷ್ಟ್ ಈಸಿ ಆಗತ್ತೆ ಅಲ್ವಾ? ಈ ಮಾತನ್ನ ಸಿಮ್ರನ್ ಕೂಡ ಕೇಳಿಸ್ಕೊತಾಳೆ. ಮತ್ತೆ ಅವಳ ಕಣ್ಣಲ್ಲಿ ನೀರ್ ಬರತ್ತೆ. ಸಿಮ್ರನ್ ನಿರ್ಧಾರ ಮಾಡ್ತಾಳೆ, ಇನ್ ಮುಂದೆ ಈ ಊರಲ್ ನಾನಿರಲ್ಲ ಅಂತ. ಅಕ್ಕ, ನಾನ್ ನನ್ನ ಹಳ್ಳಿಗ್ ಹೋಗ್ತಾ ಇದ್ದೀನಿ. ಹಾ ಹಾ ಹೋಗು, ನಾನೇ ನಿನ್ನ ತಡಿತಾ ಇದ್ದೀನಾ? ಆದ್ರೆ ಇವತ್ತೊಂದು ದಿನ ಉಳ್ಕೋ, ಯಾಕಂದ್ರೆ ಇವತ್ ಹುಡ್ಗ ನನ್ನ ಮೀಟ್ ಮಾಡಕ್ ಬರ್ತಿದ್ದಾನೆ. ನೀನ್ ನನ್ ಮುದ್ದಿನ ತಂಗಿ ಅಲ್ವಾ? ಇವತ್ತು ನನ್ಗೊಂದಿನ ಹೆಲ್ಪ್ ಮಾಡು. ಸರಿ, ಇವತ್ತೊಂದು ದಿನ ಉಳ್ಕೋತೀನಿ, ಆದ್ರೆ ನಾಳೆ ನಾನು ಹೊರಟ್ಬಿಡ್ತೀನಿ. ಆಯ್ತು, ನಿನ್ಗಿಲ್ಲಿರೋದಕ್ ಮನ್ಸಿಲ್ಲ ಅಂದ್ರೆ ನಾನೇ ನಿನ್ನ ಬಿಟ್ ಬರ್ತೀನಿ. ಹೇಳ್ಬೇಕಂದ್ರೆ ಈ ಮನೇಲಿ ನಿನ್ಗೆ ಏನ್ ಕಮ್ಮಿ ಆಗಿದೆ? ಎಲ್ಲ ಜಾಸ್ತಿನೇ ಇದೆ ಅಲ್ಲ? ಸಿಮ್ರನ್ ರವೀನಾ ಮಾತನ್ನ ಕೇಳ್ತಾಳೆ. ಮತ್ತೆ ಸಂಜೆ ಮದ್ವೆ ಹುಡ್ಗ ವಿಜಯ್ ಕೂಡ ಬರ್ತಾನೆ. ಸಿಮ್ರನ್ ಅವನನ್ನ ತುಂಬಾ ಚೆನ್ನಾಗ್ ನೋಡ್ಕೋತಾಳೆ. ವಿಜಯ್ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಮದ್ವೆ ಡೇಟ್ ಕೂಡ ಫಿಕ್ಸ್ ಆಗತ್ತೆ. ಆದ್ರೆ ಸಿಮ್ರನ್ ತನ್ನ ಮನೆಗ್ ವಾಪಸ್ ಹೋಗ್ಲಿಲ್ಲ. ಅವಳು ರವೀನಾ ಹತ್ರನೇ ಉಳ್ಕೋತಾಳೆ. ಮತ್ತೆ ಎಲ್ರೂ ಕಾಯ್ತಾ ಇದ್ದಂತ ಆ ದಿನ ಕೂಡ ಬಂದೇ ಬಿಡ್ತು. ಮತ್ತೆ ರವೀನಾ ಅಪ್ಪ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ರು. ಹಳ್ಳಿಯಿಂದ ಸಿಮ್ರನ್ ಅಪ್ಪ ಅಮ್ಮ ಸಹ ಬಂದಿದ್ರು. ಉಂಗ್ರ ಬದ್ಲಾಯಿಸೋಂತ ಶಾಸ್ತ್ರ ಶುರುವಾಯ್ತು.
ನಾನು ರವೀನಾಗೆ ಉಂಗ್ರ ತೋಡ್ಸೋದಿಲ್ಲ.
ಎಷ್ಟು ಧೈರ್ಯ ನಿನ್ಗೆ ಎಲ್ರ ಮುಂದೆ ಈ ರೀತಿ ಮಾತಾಡೋದಿಕ್ಕೆ? ನಿನಗ್ ಗೊತ್ತಿಲ್ವಾ, ಈ ಊರಲ್ಲೇ ದೊಡ್ಡ ಶ್ರೀಮಂತ್ರ ಮಗಳು ನಾನು.
ನನಗೆ ನಿನ್ ಬಗ್ಗೆ ಎಲ್ಲ ಗೊತ್ತಿದೆ, ಅದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದೀನಿ. ನಾನು ಸಿಮ್ರನ್ನ ಮದ್ವೆ ಆಗ್ತೀನಿ.
ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಅವಳ ಬಗ್ಗೆ ಗೊತ್ತಾ ನಿನ್ಗೆ?
ನನಗೆ ನಿನ್ಗಿನ ಮುಂಚೆ ಸಿಮ್ರನ್ ಗೊತ್ತಿತ್ತು. ಆಮೇಲೆ ಇನ್ನೊಂದು, ಈ ಎಲ್ಲ ಆಟ ಆಡಿದ್ದು ನಿನ್ನ ಮುಖವಾಡನ ಬಯಲ್ ಮಾಡೋದಕ್ಕೆ. ನೀನ್ ಹಣದಲ್ಲಿ ಶ್ರೀಮಂತ ಇರ್ಬೋದು, ಆದ್ರೆ ನನಗೆ ಧೂಳಿಗೆ ಸಮಾನ. ಯಾಕಂದ್ರೆ ನಿನ್ನಲ್ಲಿ ಹೃದಯ ಇಲ್ಲ.
ಆದ್ರೆ ಸಿಮ್ರನ್ಗೆ ಹಣದಲ್ಲಿ ಬಡತನ ಇರ್ಬೋದು, ಆದ್ರೆ ಅವಳ ಹೃದಯ ಶ್ರೀಮಂತವಾದದ್ದು. ಮತ್ತೆ ಅವಳು ಊರಿನ ಮಕ್ಕಳಿಗೆಲ್ಲ ದಿನ ಫ್ರೀಯಾಗಿ ಪಾಠ ಹೇಳ್ಕೊಡ್ತಾಳೆ. ಅವ್ರ ಊರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕೋಚಿಂಗ್ ಸೆಂಟರ್ ಕೂಡ ಇದೆ, ಅದು ಕೂಡ ಪೂರ್ತಿ ಫ್ರೀ. ನಮ್ಮಿಬ್ಬರಿಗೂ ಒಬ್ರನ್ನೊಬ್ರು ಮೊದ್ಲಿಂದನೂ ಗೊತ್ತಿತ್ತು. ನಿನ್ನ ಸ್ವರೂಪನ ತಿಳ್ಕೊಳ್ಳೋದಕ್ಕೆ ಇದೆಲ್ಲ ಮಾಡಿದ್ವಿ.
ವಿಜಯ್ ಮತ್ತೆ ಸಿಮ್ರನ್ಗೆ ಮದ್ವೆ ಆಗತ್ತೆ ಮತ್ತೆ ರವಿನ ದುರಹಂಕಾರ ಚೂರ್ ಚೂರಾಗೋಗತ್ತೆ.